ಎಲ್ಲರಿಗೂ ನಮಸ್ಕಾರ. ಈ ವಿಡಿಯೋದಲ್ಲಿ ನಾವು ಶ್ರೀ ಸವಿತಾ ಮಹರ್ಷಿಯವರ ಜಯಂತಿಯ ಕುರಿತು ಯಾವ ರೀತಿ ಮಾತನಾಡುವುದು ಎಂಬುದನ್ನು ನೋಡೋಣ. ವೇದಿಕೆಯ ಮೇಲೆ ಆಸೀನರಾದ ಮುಖ್ಯ ಗುರುಗಳೇ, ಗುರುವೃಂದವೇ, ನನ್ನ ಮಿತ್ರರೇ, ತಮಗೆಲ್ಲ ಮೊದಲಿಗೆ ಶ್ರೀ ಸವಿತಾ ಮಹರ್ಷಿಯವರ ಜಯಂತಿಯ ಶುಭಾಶಯ. ಭಾರತೀಯ ಪರಂಪರೆಯನ್ನು ನೋಡಿದಾಗ ಪುರಾಣ ಕಾಲದಿಂದಲೂ ಅನೇಕ ಮಹರ್ಷಿಗಳು ತಮ್ಮ ಸಿದ್ಧಾಂತಗಳ ಮೂಲಕ ಸಾಕಷ್ಟು ಕೊಡುಗೆಗಳನ್ನು ನೀಡಿದ್ದಾರೆ. ಅವರಲ್ಲಿ ಶ್ರೀ ಸವಿತಾ ಮಹರ್ಷಿಯವರು ಕೂಡ ಒಬ್ಬರು. ಇವರು ಕ್ಷೌರಿಕ ಸಮಾಜದ ಮೂಲಪುರುಷ. ದೇವಾನುದೇವತೆಗಳಿಗೆ ಕ್ಷೌರ ಮಾಡುತ್ತಿದ್ದರು ಮತ್ತು ಮಹಾನ್ ತಪಸ್ವಿಗಳಾಗಿದ್ದರು. ಸವಿತಾ ಎಂದರೆ ವೇದಗಳಲ್ಲಿ ಸೂರ್ಯನ ಮಹಿಮೆ ಎಂಬ ಅರ್ಥವಿದೆ. ಈ ಸಮಾಜದವರು ಸೂರ್ಯದೇವನ ಆರಾಧಕರಾಗಿದ್ದಾರೆ. ಆದ್ದರಿಂದಲೇ ಶ್ರೀ ಸವಿತಾ ಮಹರ್ಷಿಯವರ ಜಯಂತಿಯನ್ನು ರಥಸಪ್ತಮಿ ದಿನ ಆಚರಿಸಲಾಗುತ್ತದೆ. ವೇದಗಳಲ್ಲಿ ಸಾಮವೇದವು ಇವರಿಂದಲೇ ರಚಿತವಾಗಿದೆ ಎಂಬ ನಂಬಿಕೆಯಿದೆ. ಇವರ ಮಗಳೇ ಗಾಯತ್ರಿ. ಸಮಾನತೆ, ಸಾಮಾಜಿಕ ನ್ಯಾಯ, ವಿದ್ಯಾಭ್ಯಾಸ, ಧಾರ್ಮಿಕ ಸಹಿಷ್ಣುತೆ ಸವಿತಾ ಮಹರ್ಷಿಯವರ ಸಂದೇಶಗಳಾಗಿವೆ. ಎಲ್ಲರನ್ನೂ ಸಮಾನವಾಗಿ ಕಂಡು ತಮ್ಮ ಸೇವೆ ಸಲ್ಲಿಸುತ್ತಿರುವ ಈ ಸಮಾಜವು ನಮಗೆಲ್ಲ ಮಾದರಿಯಾಗಿದೆ. ಯಾವುದೇ ಮಹಾಪುರುಷರ ಜಯಂತಿಯನ್ನು ಒಂದು ವರ್ಗಕ್ಕೆ, ಸಮಾಜಕ್ಕೆ, ಜಾತಿಗೆ ಸೀಮಿತ ಮಾಡದೆ ಅವರಲ್ಲಿಯ ಮೌಲ್ಯಯುತ ಗುಣಗಳನ್ನು ಅಳವಡಿಸಿಕೊಳ್ಳುವುದು ನಮ್ಮ ಕರ್ತವ್ಯವಾಗಿದೆ ಎಂದು ಹೇಳುತ್ತಾ ನನ್ನ ಮಾತುಗಳಿಗೆ ಮಂಗಳ ಹಾಡುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ.